ಕೆಲವರಿಗೆ ಒಂಟಿತನ ಯಾವಾಗಲೂ ಕಾಡ್ತಾ ಇರುತ್ತೆ. ಹಾಗಂತ ಹಾಗೆ ಇದ್ಬಿಟ್ರೆ ಚಿಂತೆ ಜಾಸ್ತಿ ಆಗುತ್ತೆ, ಅನಾರೋಗ್ಯ ಕೆಡುತ್ತೆ. ಹಾಗೆ ಚಿಂತೆ ಚಿತೆಗೆ ಕಾರಣ ಅನ್ನೋದು ಗೊತ್ತು. ಚಿತೆಗಿಂತಲೂ ಹೆಚ್ಚಿನ ಡೇಂಜರ್ ಈ ಚಿಂತೆ. ಅದರಿಂದ ಸಾಕಷ್ಟು ಸ್ನೇಹಿತರ ಜೊತೆ ಸೇರಬೇಕು, ಖುಷಿಯಾಗಿರಬೇಕು, ಹೊರಗಡೆ ಸುತ್ತಾಡಬೇಕು. ಅದಾಗೋದಿಲ್ವಾ, ಯೂಟ್ಯೂಬು, ಸೋಷಿಯಲ್ ನೆಟ್ವರ್ಕ್ಸ್ ಇದೆ, ತುಂಬ videos, comedy, motivation video, information videos ಇರುತ್ತೆ, ನೋಡಿ ತುಂಬ ಇಂಪ್ರೂವ್ ಆಗಿ. ಅಥವಾ ತಾಯಿ ತಂದೆ ಅಕ್ಕ ತಂಗಿಯರ ಜೊತೆ ಹೊರಗಡೆ ಸುತ್ತಾಡ್ಕೊಬನ್ನಿ. ಟೆಂಪಲ್ಗಳಿರುತ್ತೆ, ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬಂದರೆ ಮನಸ್ಸು ತುಂಬ ರಿಲೀಫ್ ಆಗುತ್ತೆ. ಪಾರ್ಕ್ ಇರುತ್ತೆ, ಸಿನಿಮಾ ಇರುತ್ತೆ. ಪ್ರಪಂಚದಲ್ಲಿ ಬೇಜಾರು ಕಳೀದೇ ಇರತಕ್ಕಂಥದ್ದು ಯಾವುದೂ ಇಲ್ಲ, ಎಲ್ಲವೂ ಬೇಜಾರು ಕಳೆಯುವಂಥದ್ದು ಇದ್ದೇ ಇರುತ್ತೆ. ಪ್ರೀತಿಯ ಜೀವಗಳಿರ್ಬೋದು, ವಿಶ್ವಾಸಿಯ ಸ್ನೇಹಿತರಿರ್ಬೋದು, ಅವ್ರುಗಳ ಜೊತೆ ಸೇರಿದರೆ ಒಂದು ಕ್ಷಣ ಮರ್ತೋಗ್ಬಿಡುತ್ತೆ. ಆ ಮಾನಸಿಕ ಹಿಂಸೆ ಎಂಥದ್ದು ಅನ್ನೋದು ಅರ್ಥ ಆಗುತ್ತೆ. ಕೆಲವೊಮ್ಮೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಕೆಲವೊಮ್ಮೆ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಈ ಬಿಸಿ ತುಪ್ಪನ ನುಂಗೋಕ್ಕೂ ಆಗಲ್ಲ, ಉಗುಳೋಕ್ಕೂ ಆಗಲ್ಲ ಅನ್ನುವಂಥ ಸ್ಥಿತಿ ಬಂದ್ಬಿಡುತ್ತೆ. ಅದು ಅರ್ಥ ಆಗುತ್ತೆ. ಹಾಗಂತ ನಾವು ಸುಮ್ಮನೆ ಇದ್ದರೆ ಅದಕ್ಕೆ ಉತ್ತರ ಸಿಕ್ಕೋದಿಲ್ಲ. ಆ ಉತ್ತರನ ನಾವು ಹುಡುಕೊಂಡು ಹೋದಾಗಲೇ ಜೀವನ ನಮಗೆ ಒಂದು ಅನುಭವ ಅನ್ನೋದು ಕೊಡುತ್ತೆ. ಮನುಷ್ಯ ಅನುಭವಕ್ಕೋಸ್ಕರನೇ ಜನ್ಮ ತಾಳಿರ್ತಾನೆ. ಅನುಭವ ಪಡೆಯದೆ ನಾವು ಸುಮ್ಮನೆ ಜೀವ ಕಳ್ಕೊಂಡ್ರೆ ಅದು ಅನರ್ಥ, ವ್ಯರ್ಥ. ಹುಟ್ಟಿದ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಒಂದು ಸಾಧನೆ, ಒಂದು ಗುರಿ, ಅವನದೇ ಆದ ಉದ್ದೇಶ ಅನ್ನೋದು ಇದ್ದೇ ಇರುತ್ತೆ. ಅದು ಯಾವುದು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ನಾವು ನಮ್ಮೊಳಗಿರುವಂಥ ಶಕ್ತಿನ ತಿಳ್ಕೋಬೇಕು. ನಾವು ಹುಟ್ಟಿದ್ದು ಕಾರಣವೇನು ಅನ್ನೋದನ್ನ ತಿಳ್ಕೋಬೇಕು. ಆವಾಗಲೇ ನಮ್ಮ ಉದ್ದೇಶಕ್ಕೆ ಒಂದು ಸ್ಫೂರ್ತಿ ತುಂಬೋದಕ್ಕೆ ನಮ್ಮಿಂದ ಸಾಧ್ಯ ಆಗುವುದು. ನಾವು ಭೂಮಿಗೆ ಬಂದು ನಾವು ಮಾಡಿದ ಕೆಲಸ ಎಲ್ಲರಿಗೂ ಒಪ್ಪಿಗೆ ಆಗೋದು. ನಾವು ಹೋಗುವಾಗ 10 ಜನ ಕೊಂಡಾಡುವಂತಹ ಸಂತೋಷ ಕೂಡ ನಾವು ಪಡಿಬೋದು. ಅದಕ್ಕೋಸ್ಕರ ಒಂಟಿ ಯಾತನೆಯಿಂದ ಇರುವ ಬದಲು ಜಂಟಿಯಾಗಿ ಜೀವನ ಮಾಡಬೇಕು. ಸ್ನೇಹಿತರು, ಸಂಬಂಧಿಕರು, ಪ್ರೀತಿ ಮಾಡುವ ಜೀವಿಗಳು, ತಾಯಿ ತಂದೆಗಳು, ಈ ಪ್ರಾಣಿ ಪಕ್ಷಿಗಳಿಂದಲೂ ಪ್ರೀತಿ ತೋರಿಸಿ ಅದರಿಂದ ಪ್ರೀತಿ ಪಡಿಬೋದು. ನಮ್ಮ ದುಃಖಗಳನ್ನೇ ಮರೆಯುವಂಥ ಎಷ್ಟೋ ಸಂದರ್ಭಗಳಿರುತ್ತೆ. ಅದಕ್ಕೆ ನಾವು ಮನಸ್ಸು ಕೊಡಬೇಕಷ್ಟೆ. ದಯವಿಟ್ಟು ಒಂಟಿತನದಿಂದ ಹೊರಗಡೆ ಬನ್ನಿ. ಒಂಟಿತನ ಸಾವಿಗಿಂತಲೂ ಕಠೋರವಾದದ್ದು, ಅರ್ಥ ಮಾಡ್ಕೊ.